ಜೋಶಿ ಸಾಹೇಬ್ರಿಗೆ ಬಹಳ ಅರ್ಥ ಆಗೋದು ಇದೆಲ್ಲ. ಯಾಕಂದ್ರೆ ಜೋ ಜೋಶಿ ಸಾಹೇಬ್ರೇ ಬಹಳ ಇದ್ರಾಗ ಪಂಡಿತರು ಇರ್ತಕ್ಕಂಥದ್ದು. ನಿರ್ಮಲಾ ಸೀತಾರಾಮನ್ ಮೇಡಮ್ ಅವ್ರು ಬಹಳ ಎಕ್ಸ್ಟ್ರೀಮ್ ನಾಲೆಜಬಲ್ ಇರ್ತಕ್ಕಂಥ ಅವರೇ, ಬಿಜೆಪಿಯರೇ ಇರ್ತಕ್ಕಂಥದ್ದು. ಈ ದೇಶದಲ್ಲಿ ನೋಡ್ರಿ, ಆ, ಯಾರು ನಮ್ಮ ತ- ಡೆಲ್ಲಿ ಚೀಫ್ ಮಿನಿಸ್ಟರ್ ಅತಿ ಬಹಳ ಬ್ರಿಲಿಯಂಟ್ ಅವರೇ, ಎಂ ಪಿ ಚೀಫ್ ಮಿನಿಸ್ಟರ್ ಅವರೇ ಬ್ರಿಲಿಯಂಟು, ಮಹಾರಾಷ್ಟ್ರ ಚೀಫ್ ಮಿನಿಸ್ಟರ್ ದಾವಸ್ಗೆ ಹೋಗ್ತಾರೆ, ಇರ್ತಕ್ಕಂಥ ಲೋಕಲ್ ಕಂಪ್ನಿಗಳು ಕರ್ಕೊಂಡೋಗಿ ಸೈನ್ ಮಾಡ್ಕೊಂಡ್ ಬರ್ತಾರೆ. ಸೊ ಈ ತರ ಬುದ್ಧಿವಂತರು ಇವ್ರ ಪಾರ್ಟಿಯಲ್ಲಿ ಇರೋದು. ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಯಾರಿಗಾನ ಬುದ್ಧಿವಂತರು ಬೇಕಾಗಿದ್ರೆ, ಅಮೆರಿಕಾಗಾಗಿರ್ಲಿ, ಚೈನಾಗಾಗಿರ್ಲಿ, ಜಪಾನಿಗಾಗ್ಲಿ, ಎಲ್ಲೇ ಒಂದು ಬುದ್ಧಿವಂತರ ಕೊರತೆ ಇದ್ರೆ ಅವರು ಬಿಜೆಪಿ ಆಫೀಸ್ ದೇಶಕ್ಕೆ ಮಾಡಲ್ಲ. ಅವರು ಭಾರತ ದೇಶದಲ್ಲಿ ಯಾರೆಲ್ಲ ಬುದ್ಧಿವಂತರು ಬರೇ ಬಿಜೆಪಿಯ ಆಫೀಸು ನಲ್ಲಿ ಫೋನ್ ಮಾಡಿ ನಿಮ್ಮ ಹತ್ರ ಇರ್ತಕ್ಕಂಥ ಬುದ್ಧಿವಂತರು ಲಿಸ್ಟ್ ಕೊಡ್ರಿ ಅಂತ ಹೇಳಿದಾಗ ಇವ್ರು ಇಲ್ಲಿಂದ ಬುದ್ಧಿವಂತರನ್ನ ಬೇರೆ ಕಡೆ ಕಳ್ಸಿಕೊಡ್ತಾರೆ. ಇವ್ರ ಹತ್ರ ಬಹಳ ಬುದ್ಧಿವಂತಿಕೆ ಇರ್ತಕ್ಕಂಥದ್ದು ಒಂದು. ಎರಡನೇದು, as far as the the budget is concerned, ನಾನೇನು ಸುಮ್ಮನೆ ಪೊಲಿಟಿಕಲ್ ಹೇಳಕ್ ಹೋಗೋದಿಲ್ಲ. ಕರ್ನಾಟಕಕ್ಕೆ ನಮಗೆ ಯಾವುದು ಬಹಳ ದೊಡ್ಡ ಪ್ಯಾಕೇಜ್ ಆಗಿರ್ಲಿ, ಕರ್ನಾಟಕಕ್ಕೆ ಅನುಕೂಲ ಆಗ್ತಕ್ಕಂಥದ್ದಾಗಿರ್ಲಿ, ನೀರಾವರಿಗೆ ಆಗ್ತಕ್ಕಂಥದ್ದು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಯಾವುದು ನಮಗೇನು ಬಹಳ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ನಮಗೆ ಯಾವುದು ಸಹಾಯ ಆಗಿಲ್ಲ, ನಮಗೆ ಯಾವುದು ಲಾಭ ಆಗಿಲ್ಲ ಅಂತಕ್ಕಂಥದ್ದು ಕರ್ನಾಟಕದ ವಿಷಯದಲ್ಲಿ. ಎರಡನೇದು ಫಾರ್ಮರ್ಸ್ ಇಶ್ಯೂ, ರೈತರು ರೈತರು ಸುಮಾರು ಹದಿನೆಂಟರಿಂದ ಇಪ್ಪತ್ತು ಪರ್ಸೆಂಟ್ ಈ ದೇಶದ ಜಿ ಡಿ ಪಿಗೆ ರೈತರು ಕಾರಣರಾಗಿರ್ತಾರೆ. ನ- ಸುಮಾರು ನಲ್ವತ್ತು ಪರ್ಸೆಂಟ್ ಈ ರೈತರು ಏನು ವಲಯ ಇದೆ, ನಮ್ಮೇನು ಅಗ್ರಿಕಲ್ಚರ್ ಅಂತ ಏನ್ ಹೇಳ್ತೀವಿ, ಇದರಲ್ಲಿ ಸುಮಾರು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಜನರು ಇದರಲ್ಲಿ ಎಂಪ್ಲಾಯ್ಮೆಂಟ್ ಬೇಸ್ಡ್ ಇರ್ತಕ್ಕಂಥದ್ದು. ರೈತರಿಗೆ ನಾವು ಆದಾಯ ದುಗುನಿ ಮಾಡ್ತೀವಿ ಅಂತ ಹೇಳಿರ್ತಕ್ಕಂಥದ್ದು. ಎಂ ಎಸ್ ಪಿ ಬಗ್ಗೆ ಇಲ್ಲಿ ಮಾತನಾಡಿಲ್ಲ, ಮಿನಿಮಮ್ ಸೆಲ್ಲಿಂಗ್ ಪ್ರೈಸ್ ಬಗ್ಗೆ ಇಲ್ಲಿ ಮಾತನಾಡಿಲ್ಲ. ಅವಾಗೆಲ್ಲ ಬಹಳ ಜೋರ ಭಾಷಣ ಮಾಡೋರು, ಅದ್ರ ಬಗ್ಗೆ ಇಲ್ಲಿ ಮಾತನಾಡಿಲ್ಲ. ರೈತರ ಸಾಲ ಮನ್ನಾ ಬಗ್ಗೆನೂ ಇಲ್ಲಿ ಮಾತನಾಡಿಲ್ಲ. ರೈತರಿಗಂತೂ ಏನೇನು ಒಂದು ರೂಪಾಯಿನೂ ಲಾಭ ಇಲ್ಲ. ಎಲ್ಲರಿಗಿಂತ ಇಂಪಾರ್ಟೆಂಟು ಎಂ ಎಸ್ ಎಂ ಇಗಳು, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಅಂತ ಹೇಳ್ತೀವಿ. ಕಳೆದ ಹನ್ನೊಂದು ವರ್ಷದಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಈ ದೇಶದಲ್ಲಿ ಕುಸಿತಾನೆ ಹೋಗ್ತದೆ. ಆದ್ರೆ ಒಂದೇನಂತಂದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ಕೇಳ್ರಿ, ಮೊದಲು ನಾವು ಈ ಇಂಡಿಯನ್ ನ್ಯಾಷನಲ್ ಫ್ಲಾಗ್ ನ ಬರೀ ಖಾದಿನಲ್ಲೇ ಮಾಡ್ಬೇಕಂತಕ್ಕಂಥದ್ದು ಒಂದು ಸಂಪ್ರದಾಯ ಇತ್ತು. ಇವ್ರೀಗ ಪಾಲಿಸ್ಟರ್ ಗಿಲಿಸ್ಟರ್ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಈಗ ನಾಚಿಕೆ ಆಗ್ಬೇಕು, ಎಪ್ಪತ್ತು ಪರ್ಸೆಂಟ್ ಅಷ್ಟು ಈ ದೇಶದ ಫ್ಲಾಗ್ಗಳು, ಎಪ್ಪತ್ತು ಪರ್ಸೆಂಟ್ ಈ ದೇಶದಲ್ಲಿ ಫ್ಲಾಗ್ಗಳು ಚೈನಾಯಿಂದ ಬರ್ತಾ ಇದೆ. ನಾಚಿಕೆ, ಮಾನ, ಮರ್ಯಾದೆ, Make in India, Make in India, Made in India ಅಂತೇಳಿ ಬಹಳ ದೊಡ್ಡ ಬೆನ್ನಿಗೆ ಹೆಗ್ಗಳ್ಕೊಂಡು ಹೊಡ್ಕೊಂಡು ಮಾತನಾಡ್ತಕ್ಕಂಥವ್ರು. Seventy percent of Indian flags are coming from China only, ಬೇರೆ ಎಲ್ಲಿಲ್ಲ, ಬೇರೆ ದೇಶದ ಬಿಟ್ಬಿಡ್ರಿ. ಆಮೇಲೆ ಇವತ್ತು ನಮಗೆ ಚೈನಾಗೆ ಸುಮಾರು ನೂರ ಇಪ್ಪತ್ತು ಬಿಲಿಯನ್ ಡಾಲರ್ ಅಷ್ಟು ಸರ್ಪ್ಲಸ್ ನಲ್ಲಿ ಇದೀವಿ, ಅಂದ್ರೆ ನಾವು ಡೆಫಿಸಿಟ್ ನಲ್ಲಿ ಇದೀವಿ. ನೂರ ಇಪ್ಪತ್ತು ಬಿಲಿಯನ್ ಡಾಲರ್ ಅಷ್ಟು ನಾವು ಚೈನಾದ ಇಂಪೋರ್ಟ್ ಮಾಡ್ಕೊಳ್ತೀವಿ. ಎರಡ್ ಸಾವಿರದ ಹದಿನಾಲ್ಕನಲ್ಲಿ ಮೂವತ್ತು ಬಿಲಿಯನ್ ಡಾಲರ್ ನಲ್ವತ್ತು ಬಿಲಿಯನ್ ಡಾಲರ್ ಇದ್ರೆ, ಇವ್ರು ಇವತ್ತು ಹತ್ತು ವರ್ಷದಲ್ಲಿ ಹೆಗ್ಗಳಿಕೆಯ ನಮ್ಮ Make in India, Made in India, Bharat Bharat ಬಹಳ ದೊಡ್ಡ ಭಾಷಣಗಳು ಮಾಡಿದವರು ನೂರ ಇಪ್ಪತ್ತು ಬಿಲಿಯನ್ ಡಾಲರ್ ಅಷ್ಟು ಇವತ್ತು ಚೈನಾನ ನಾವು ಇಂಪೋರ್ಟ್ ಮಾಡ್ತೀವಿ. ಎಕ್ಸ್ಪೋರ್ಟ್ ಸೊನ್ನೆಗಾಗಿದೆ. ತೊಂಬತ್ತೆರಡು ರೂಪಾಯಿ ಇವತ್ತು ಡಾಲರ್ಗೆ ರುಪಿಗಾಗಿದೆ. ಎಫ್ ಪಿ ಒ ಅಂತ ಹೇಳ್ತೀವಿ, ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಅಂತ, ಎಫ್ ಪಿ ಐ ಅಂತ ಹೇಳ್ತೀವಿ. ಅಂದ್ರೆ ನಮ್ಮ ಅವರು ಯಾವಾಗ್ಲೂ ದುಡ್ಡು ಯಾವಾಗ ಹಾಕ್ತಾರೆ ಅಂತಂದ್ರೆ ಅವರಿಗೆ ಲಾಭ ಆಗ್ತಕ್ಕಂಥ ಸಂದರ್ಭದಲ್ಲಿ ದುಡ್ಡು ಹಾಕ್ತಾರೆ. ಹಂಗೆ ಕಳೆದ ಒಂದೇ ವರ್ಷದಲ್ಲಿ ಒಂದು ಲಕ್ಷದ ಅರವತ್ತು ಸಾವಿರ ಕೋಟಿ ಈ ಫಾರಿನ್ ಪೋರ್ಟ್ಫೋಲಿಯೋ ಇನ್ವೆಸ್ಟ್ಮೆಂಟ್ ಹೇಳ್ತಾ ಹೇಳ್ತೀವಿ ಹೇಳ್ತೀವಿ, ಅದು ಈ ದೇಶದಿಂದ ಹೊರಗಡೆ ಹೋಗಿದೆ. ಇದರಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನೀವು ಬರೆದಿಟ್ಕೊಳ್ಳಬೇಕಿದ್ರೆ ನಮ್ಮ ಇನ್ಸ್ಟಾಲ್ಮೆಂಟ್ಗಳು, ಬ್ಯಾಂಕಿನ ಇಂಟ್ರೆಸ್ಟ್ ರೇಟ್ಗಳು ಯಾವುದೇ ರೀತಿಯಿಂದ ಕಮ್ಮಿ ಆಗೋದಿಲ್ಲ. ಯುವಕರಿಗೆ ಎಜುಕೇಶನ್ ಸಿಸ್ಟಮ್ ನಲ್ಲಿ ಏನು ಬಹಳ ದೊಡ್ಡ ಬದಲಾವಣೆ ಇಲ್ಲ. ಎಂ ಎಸ್ ಎಂ ಗೆ ಏನು ಒಂದು ರೂಪಾಯಿ ಲಾಭ ಇಲ್ಲ. ಹಂಗಾಗಿ ಎಲ್ಲದಕ್ಕೂ ಹೆಚ್ಚಾಗಿ ಇವ್ರ ಕಾಲದಲ್ಲಿ ಒಂದು ಲಕ್ಷ ಶಾಲೆಗಳು ಇವತ್ತು ಬಂದಾಗಿದ್ದಾವೆ. ಇವತ್ತು ಎಜುಕೇಶನ್ ಇಟ್ಟಿರ್ತಕ್ಕಂಥ ಬಡ್ಜೆಟ್ ನೋಡ್ರಿ. ಇವತ್ತು ಈ ದೇಶದಲ್ಲಿ ಸುಮಾರು ನಮಗೆ ಎಜುಕೇಶನ್ ವ್ಯಾಲ್ಯೂ ಸಿಸ್ಟಮ್ ನ ಜಾಸ್ತಿ ಆಗ್ಬೇಕಂತಕ್ಕಂಥ ನಮ್ದೆಲ್ಲ ಹೋರಾಟ ಇದೆ. ರಾಜ್ಯ ಸರ್ಕಾರಗಳು ಇಡ್ತಕ್ಕಂಥ ಬಡ್ಜೆಟ್ ನಲ್ಲಿ ಎಜುಕೇಶನ್ಗೆ ಕೇಂದ್ರ ಸರ್ಕಾರ ಅವ್ರ ಅವ್ರ ಪಾಲಿಸಿ ಮಾಡಿದ್ರು. ನ್ಯಾಷನಲ್ ಎಜುಕೇಶನ್ ಪಾಲಿಸಿಲಿ ನಾವು ಆರು ಪರ್ಸೆಂಟ್ ವರೆಗೆ ದುಡ್ಡು ಖರ್ಚು ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿವರೆಗೆ ಎರಡೂವರೆ ಪರ್ಸೆಂಟ್ಗೆ ಇವ್ರು ಖರ್ಚು ಮಾಡ್ತಾ ಇಲ್ಲ. ಹಂಗಾಗಿ ಓವರ್ ಆಲ್ ನಾನು ಯಾವ್ದು ರಾಜಕೀಯವಾಗಿ ಟೀಕೆ ಮಾಡ್ತಕ್ಕಂಥದ್ದಲ್ಲ, ಈ ಸ್ಟ್ಯಾಟಿಸ್ಟಿಕ್ಸ್ ನಲ್ಲಿ ಯಾವ್ದು ಚೇಂಜ್ ಇಲ್ಲ ನಾನು ಹೇಳಿರ್ತಕ್ಕಂಥದ್ದಲ್ಲಿ. ಆಮೇಲೆ ಎಲ್ಲರಿಗಿಂತ ಏನಂತಂದ್ರೆ ಇನ್ನೂರು ಲಕ್ಷಕ್ಕೂ ಹೆಚ್ಚು ಕೋಟಿ ಸಾಲದಲ್ಲಿ ಇದೀವಿ. ಹತ್ತೊಂಬತ್ ನೂರ ನಲವತ್ತೇಳನೇ ಇಸ್ವಿಯಲ್ಲಿ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಹದಿಮೂರು ಪ್ರಧಾನಮಂತ್ರಿಗಳು ಬಂದೋಗಿದ್ರು. ನಮ್ಮ ವಿಶ್ವಗುರು ಬಂದಾದ ಮೇಲೆ ಈ ದೇಶದ ಸಾಲ ಇನ್ನೂರಕ್ಕೂ ಲಕ್ಷ ಹೆಚ್ಚು ಕೋಟಿ ಹೋಗಿದೆ. ಐವತ್ತಾರು ರೂಪಾಯಿ ಇರ್ತಕ್ಕಂಥ ಡಾಲರು ತೊಂಬತ್ತೆರಡು ರೂಪಾಯಿಗೆ ಹೋಗಿದೆ. ಆಮೇಲೆ ಈ ಡಾಲರ್ ಬೀಳ್ತಕ್ಕಂಥ ಸಂದರ್ಭದಲ್ಲಿ when dollar is falling, ನಮ್ಮ ಹತ್ರ ರುಪೀಸ್ ಫಾಲಿಂಗ್, ಯಾವಾಗ rupees falling against the dollar, ನಮ್ಮ ಹತ್ರ ಇರ್ತಕ್ಕಂಥ ಡಾಲರ್ನ ನಾವು ವಾಪಸ್ ಮಾರ್ಕೆಟ್ ನಲ್ಲಿ ಹಾಕ್ತಿವಿ. ಹಂಗೆ ಸುಮಾರು ನಮ್ಮ ವಿಶ್ವಗುರುಗಳು ಇಲ್ಲಿವರೆಗೆ ಹದಿನೈದು ಲಕ್ಷ ಕೋಟಿಯಷ್ಟು ಡಾಲರ್ನ ಮಾರ್ಕೆಟಿಗೆ ಹಾಕಿ ರುಪಿ ಫಾಲಿಂಗ್ ನ ನಿಂದಿರಿಸಿದ್ದಾರೆ. ಅದ್ ಹಾಕಿಲ್ಲ ಅಂದ್ರೆ ಇವತ್ತು ನೂರು ರೂಪಾಯಿಗೆ ಹೋಗ್ತಾ ಇತ್ತು. ಇದು ಹೆಗ್ಗಳಿಕೆಯ ಮಾಡಿರ್ತಕ್ಕಂಥ ಸಾಧನೆಗಳು ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ ನಿಮಗೆ.
ಔಟ್ ಆಫ್ ಟೆನ್ಗೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್ ಬಜೆಟ್ಗೆ?
ಅಲ್ಲ, ಆ ತರ ಕೊಡೋದ್ರಾಗ ಅರ್ಥನೇ ಇಲ್ಲ. ಎವ್ರಿ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಆಗಿರ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಗಳಾಗಿರ್ಲಿ, ಬಜೆಟ್ಗಳು ಮಾಡ್ತಾನೆ ಇರ್ತವೆ. ಆದ್ರೆ ಓವರ್ ಆಲ್ ಸಾಧನೆ ಓವರ್ ಆಲ್ ಸಾಧನೆ ಮ್ಯಾನುಫ್ಯಾಕ್ಚರಿಂಗ್ ಏನ್ ಮಾಡಿದ್ದಾರೆ ಅವ್ರು ಹೇಳಕ್ ರೆಡಿ ಇಲ್ಲ. ಮ್ಯಾನುಫ್ಯಾಕ್ಚರಿಂಗ್ ಏನಾಗಿದೆ ಎಲ್ಲ ಹೇಳಿದಾರ ನಿರ್ಮಲಾ ಸೀತಾರಾಮನ್ ಅವರು? ಮೇಕ್ ಇನ್ ಇಂಡಿಯಾ ಮಾಡಿದ್ವಿ, ಇವತ್ತು ಮ್ಯಾನುಫ್ಯಾಕ್ಚರಿಂಗ್ ಏನಾಗಿದೆ? ಇವತ್ತು ಟೂ ವೀಲರ್ ಸೇಲ್ಸ್ ಈ ದೇಶದಲ್ಲಿ ಕಮ್ಮಿ ಆಗಿದೆ, ಫೋರ್ ವೀಲರ್ ಸೇಲ್ಸ್ ಕಮ್ಮಿ ಆಗಿದೆ. ನಮ್ಮಲ್ಲಿ ಯಾವುದು ದೇಶದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ನಾವು ಸೊನ್ನೆ. ನಮ್ಮ ದೇಶ ಸಿಕ್ಸ್ಟಿ ಪರ್ಸೆಂಟ್ ಸರ್ವಿಸ್ ಓರಿಯೆಂಟೆಡ್ ನಲ್ಲಿ ಇದೀವಿ ಮೇಡಮ್. ಅರವತ್ ಪರ್ಸೆಂಟ್ ಸರ್ವಿಸ್ ಇಂಡಸ್ಟ್ರಿ ನಾವಿರೋದ್ರಿಂದ ನಾವು ಎಲ್ಲಿವರೆಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡಲ್ಲ, ಎಲ್ಲಿವರೆಗೆ ನಮ್ಮ ದೇಶದಿಂದ ಹೊರ ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡಕ್ ಆಗೋದಿಲ್ಲ. ನಾವು ಟಿವಿಯಲ್ಲಿ ಭಾರಿ ಪವರ್ಫುಲ್, ಟಿವಿ ಮುಖಾಂತರ ನಾವು ಪವರ್ಫುಲ್ ನ ಕಾಣಬಹುದು. ದೇಶ ಪವರ್ಫುಲ್ ಆಗಿ ಬರೋ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ರಾಜ್ಯದ ತೆರಿಗೆ ಪಾಲನ್ನ ಸ್ವಲ್ಪ ಮಟ್ಟಿಗೆ ಹೆಚ್ಚಿದ್ದಾರೆ ಸರ್.
ಹೌದು, ಡೆಲ್ಯೂಷನ್ ಸುಮಾರು three point six seven percent ಇರ್ತಕ್ಕಂಥ four point one five percent ಆಗಿದೆ. ಇದೇ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು, ಇದೇ ಸಿದ್ದರಾಮಯ್ಯ ಸಾಹೇಬರು ನಾವು ಅಲ್ಲಿ ಹೋಗಿ ಹೇಳಿದ್ವಿ, ನಮಗೆ ಪಾಯಿಂಟ್ ಒನ್ ಪರ್ಸೆಂಟ್ ಎಷ್ಟು, ಒನ್ ಪರ್ಸೆಂಟ್ ಎಷ್ಟು ನಮ್ಮ ಡೆಲ್ಯೂಷನ್ ಮೊದಲಿಂದ ಕಮ್ಮಿ ಆಗಿದೆ. ಈ ನೀತಿ ಆಯೋಗ ಯಾವಾಗ ಪ್ರಾರಂಭ ಮಾಡಿದ್ರು ಅವಾಗಲಿಂದ ಕಮ್ಮಿ ಆಗಿದೆ ಅಂತ ನಾವು ಲಬ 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 ಹೊಡ್ಕೊಂಡಿವಿ. ಅವತ್ತು ಯಾರೇನು ಹೇಳಿಲ್ಲ. ಇವತ್ತು ಅವ್ರು ಜಾಸ್ತಿ ಮಾಡಿದ್ರೆ ಅದನ್ನ ಸುಮಾರು ಏಳು ಸಾವಿರದ ಆರು ಸಾವಿರ ಏಳು ಸಾವಿರ ಜಾಸ್ತಿ ಆಗ್ಬೋದು. ಇವತ್ತು ಜಲ್ ಜಲ್ ಮಿಷನ್, ಜಲ್ ಜಲ್ ಜೀವನ್ ಮಿಷನ್ ಅಲ್ಲಿ ನಮಗೆ ದುಡ್ಡು ಕೊಡ್ತಾ ಇಲ್ಲ, ನರೇಗಾದಲ್ಲಿ ದುಡ್ಡು ಕೊಡ್ತಾ ಇಲ್ಲ, ಯಾವುದೇ ರೀತಿಯಾದ ಸ್ಪೆಷಲ್ ಗ್ರಾಂಟ್ ಇಲ್ಲ. ನಾವು ಸುಮಾರು ನಾಲ್ಕು ಲಕ್ಷ ಅರವತ್ತು ಸಾವಿರ ಕೋಟಿ ಅವ್ರಿಗೆ ಕೊಡ್ತಾ ಇದೀವಿ. ಅವರೇ ನಮಗೆ ದುಡ್ಡು ಕೊಡ್ತಾ ಇಲ್ಲ. ನಮ್ಮ ದುಡ್ಡು ನಮಗೆ ಕೊಡ್ಬೇಕು ಅವ್ರು. ನಮಗೆ ನಮ್ಮ ದುಡ್ಡು ಕಮ್ಮಿ ಕೊಡ್ತಾ ಇದಾರೆ ಅಂತಕ್ಕಂಥ ನಮ್ಮ ಹೋರಾಟ ಇರ್ತಕ್ಕಂಥದ್ದು.
ಸರ್, ದ್ವೇಷ ಭಾಷಣ ಬಿಲ್ಲು ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ, ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳಿಗೆ ವಾಪಸ್ ಕಳಿಸಿದ್ದಾರೆ. ಅದ್ರಲ್ಲಿ ನಲವತ್ತು ಕಾರಣಗಳನ್ನ ಉಲ್ಲೇಖ ಮಾಡಿ ನೀವೇ ಪರಾಮರ್ಶೆ ಮಾಡಿ ಅಂತ ಅವ್ರು ಹೇಳಿದ್ದಾರೆ.
ಅದೇ ಅದೇ ಹೇಳ್ತಿರೋದು, ದ್ವೇಷ ಬಾ ರೈಟ್ ಟು ಫ್ರೀಡಮ್ ಅಂದ್ರೆ ಏನ್ರಿ? ಫ್ರೀಡಮ್ ಆಫ್ ಸ್ಪೀಚ್ ಅಂತಂದ್ರೆ ಏನು? ನೀವು ಏನನ್ನ ಮಾತನಾಡ್ಬೋದು, ಆದ್ರೆ ಯಾರ ವಿರುದ್ಧವಾಗಿ ಅವರಿಗೆ ಜಾತಿ ನಿರ್ಣಯ ಮಾಡ್ತಕ್ಕಂಥದ್ದು ಒಬ್ರಿಗೆ. ಮತ್ತೆ ಈಗ ಮೊನ್ನೆ ಯು ಜಿ ಸಿ ನಲ್ಲಿ ತಂದ್ರಲ್ಲ ಇವ್ರು ಬಿಲ್ಲು, ಏನ್ ತಂದ್ರು ಇವ್ರು? ಯು ಜಿ ಸಿ ಅಲ್ಲಿ ತಂದಿರೋದು, ಯು ಜಿ ಸಿ ಅಲ್ಲಿ ತಂದ್ರಲ್ಲ ಬಿಲ್, ಏನ್ ತಂದಿರೋದು ಅದು?
ಸುಪ್ರೀಂ ಕೋರ್ಟ್ ತಡೆ ಕೊಟ್ಟಿದೆ.
ಅಲ್ಲ, ತಂದ್ರೆ ಏನು ಅಂತ ಹೇಳಿದ್ದದು, ಏನ್ ತಂದ್ರು? ಅದಿತ್ತು ಆಲ್ರೆಡಿ ಆರ್ಟಿಕಲ್ ಸಿಕ್ಸ್ಟೀನ್ ಸೆವೆಂಟೀನ್ ಮೊದಲೇ ಇತ್ತದು. ನಾ ಅದನ್ನ ಮತ್ತೆ ಇದನ್ನ ಪುನರ್ರಚನೆ ಮಾಡಿ ಅದು ಏಜ್- ಈಗ ಎಲೆಕ್ಷನ್ ಬಂದಿದೆಯಲ್ಲ, ಅದಕ್ಕಾಗಿ ಮಾಡಿರ್ತಕ್ಕಂಥ ಒಂದು ಸ್ಟಂಟ್ ಇರ್ಲಿ. ಏನ್ ಅರ್ಥ ಏನು? ನಮಗೆ ಅವ್ರಿಗೆ ಏನು ವ್ಯತ್ಯಾಸ ಇಲ್ಲ. ನಮ್ಮ ಹೇಟ್ ಸ್ಪೀಚ್ ನಲ್ಲಿ ಏನಿದೆ, ನೀನು ಬೇರೆ ವಿರುದ್ಧವಾಗಿ ಮಾತನಾಡ್ಬೇಡ ಅನ್ನೋದು. ನೀನು ವಿರುದ್ಧವಾಗಿ ಮಾತನಾಡ್ತಕ್ಕಂಥದ್ದು, ವೈಯಕ್ತಿಕವಾಗಿ ಮಾತನಾಡ್ತಕ್ಕಂಥದ್ದು ಹೇಟ್ ಸ್ಪೀಚ್ ಮಾಡಬಾರ್ದು ಅಂತಕ್ಕಂಥ ಬಿಲ್ ಇದೆ. ನೀನ್ ಯಾರ ವಿರುದ್ಧವಾಗಿ ಹೇಟ್ ಮಾಡಲ್ಲ ಅಂತ ನಿನಗೇನ್ ತೊಂದರೆ ಇದೆ? ಹೇಟ್ ಸ್ಪೀಚ್ ಅನ್ನೋದೇನು? ನೀನ್ ಯಾರ ವಿರುದ್ಧವಾಗಿ, ಒಂದು ಸಮುದಾಯ ವಿರುದ್ಧವಾಗಿ ಒಂದು ಜಾತಿ ನಿಂದನೆ ಮಾಡಬಾರ್ದು ಅಂತಕ್ಕಂಥದ್ದು ಹೇಟ್ ಸ್ಪೀಚ್ ಇರ್ತಕ್ಕಂಥದ್ದು. ಇವ್ರು ಅರ್ಧಕ್ಕರ್ಧ ಇವ್ರು ಅನ್ನ ಬಿಸಿ ಮಾಡ್ಕೊಳೋದು, ಅನ್ನ ಕುಚ್ಚೋದು ಇದರಿಂದ ಅಲ್ಲರದು. ಯಾರು ಇವತ್ತು ಅದನ್ನ ತಡೆಗಟ್ತಾ ಇದಾರೆ, ಇವ್ರ ಅಡಿಗೆ ನಡೆಯೋದು, ಇವ್ರ ವ್ಯವಹಾರ ನಡೆಯೋದು ಅದರಿಂದ ತಾನೇ. ದೇಶದ ಪ್ರಗತಿ ಪರವಾಗಿ ಮಾತಾಡಲ್ಲ, ಯಾವ್ದೋ ಒಂದು ಸಮುದಾಯ ವಿರುದ್ಧವಾಗಿ ಮಾತನಾಡಿ ಬಾಳೆ ಬೆಳೆಸ್ಕೊಂತದ್ದು ಬಾಳೆ ಇದಾರಲ್ಲ, ಅದಕ್ಕಾಗಿ ಅದು ಅದು ಸ್ಪೀಚ್ ನ ಹೇಟ್ ಸ್ಪೀಚ್ ಮಾಡಬಾರ್ದಕ್ಕಂತ ಬಿಲ್ ತಂದಿರ್ತಕ್ಕಂಥ ನಾವು.
Confident group C J Roy suicide ಕೇಸಲ್ಲಿ I T ಅವರ ಕಿರುಕುಳನೇ ಕಾರಣ ಅಂತ ಅವರ ಸಹೋದರ ಗಂಭೀರ ಆರೋಪ ಮಾಡಿದ್ರು.
ಇಲ್ಲ, ಅದ್ರ ಬಗ್ಗೆ ಅಲ್ಲ, ಅದ್ರ ಬಗ್ಗೆ ಅಲ್ಲ ಅಲ್ಲ ಮುಗಿಸ್ಬಿಡಿ.
ದೇಶದಲ್ಲಿ ಟ್ಯಾಕ್ಸ್ ಟ್ಯಾಕ್ಸ್ ಟೆರರಿಸಂ ಆಗ್ತಿದೆ ಅಂತ ಮೋಹನ್ ಪೈ
ಅದ್ರ ಬಗ್ಗೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ಖಂಡಿತವಾಗ್ಲಿ ಏನೋ ಅವರು ರಾಯ್ ಮಾಡ್ಕೊಂಡಿರ್ತಕ್ಕಂಥದ್ದು ಅದು ನಿಜಕ್ಕೂ ನನಗೆ ಬಹಳ ಬೇಜಾರಾಗಿದೆ. He was a very good friend of mine, but very unfortunate.
Tax terrorism ಜಾಸ್ತಿ ಆಗ್ತಿದೆ ಅಂತ ಹೇಳಿ ದೇಶದಲ್ಲಿ.
ಯಾರಿಗೆ? ಅವ್ರು ಬಿಡಿ ಸರ್, ಅವ್ರು ಯಾವಾಗ ಬೇಕಿದ್ದವಾಗ ಟ್ವೀಟ್ ಮಾಡ್ಬೋದು, ಯಾರ ವಿರುದ್ಧವಾಗಿ ಟ್ವೀಟ್ ಮಾಡ್ಬೋದು. ಈ ಟ್ಯಾಕ್ಸ್ ಟೆರರಿಸಂ ಈ ಹೊಸ್ತಾಗಿದೆ ಏನು? ಜಿ ಎಸ್ ಟಿನಾಗ ಬಂದಾಗ ಯಾರು ಪಿಟ್ಟಕನ್ಲಿಲ್ಲಲ್ಲ ಈ ದೇಶದಲ್ಲಿ. ಜಿ ಎಸ್ ಟಿ ಜಾಸ್ತಿ ಯಾರು ಮಾತಾಡಿ, ಈಗ ಜಿ ಎಸ್ ಟಿ ಕಮ್ಮಿ ಮಾಡಿದೆ, ಯಾರಿಗೆ ಲಾಭ ಆಗಿದೆ? ಉದಾಹರಣೆ ಕೊಡ್ತೀನಿ ನಿಮಗೆ. ನೂರು ಗ್ರಾಮ್ ಬಿಸ್ಕೆಟ್ ಪ್ಯಾಕೆಟ್ನವನು ಇವತ್ತು ಜಿ ಎಸ್ ಟಿ ಕಮ್ಮಿ ಮಾಡಿದ್ರೆ ಅವನು ನೂರು ಗ್ರಾಮ್ ಕೊಡ್ತಾ ಇದ್ದಾನೋ ಎಂಬತ್ತು ಗ್ರಾಮ್ ಕೊಡ್ತಾನೆ ಅಂತ ಯಾರು ಚೆಕ್ ಮಾಡೋರು ಯಾರು? ಇಂಥ ಬಹಳ ವಿಚಾರದ ಮಾತನಾಡಕ್ ಹೋದ್ರೆ ಸುಮ್ಮನೆ ಟೈಮ್ ವೇಸ್ಟ್. ನಾವು ಮಾತನಾಡಿದೇನು ಜಾಸ್ತಿ ಹೋಗೋದಿಲ್ಲ ಮೈಲೇಜು. ಬಟ್ ಇವರು ಬರೇ ಸುಳ್ಳ್ರಿ ಇವರು. ಇವರು ಬಟ್ಟೆಗೆ ಆಗ್ಬಿಡ್ತಕ್ಕಂಥ ಬಿಜೆಪಿ ಅವರು. ಇವ್ರು ಏನಂತಂದ್ರೆ ಬಹಳ ಪ್ರಾಬ್ಲಮ್ ಅಂತಂದ್ರೆ ಆ ಯಾಮ ಯಾಮ ಯಾರದಾಳಲ್ಲ, ರೇಖಾ ಗುಪ್ತಾ ಅಲ್ಲ, ಅವ್ರ ಯಾಮ ಎಷ್ಟು ಬುದ್ಧಿವಂತಿದ್ದಾರೆ ನೋಡಿರ ನೀವು? ಎಂತ ಬುದ್ಧಿವಂತರು ಚೀಫ್ ಮಿನಿಸ್ಟರ್ ಇಟ್ಕೊಂಡು ಅವ್ರ ಇರ್ತಕ್ಕಂಥ ಚೀಫ್ ಮಿನಿಸ್ಟರ್ ಹೆಸರುಗಳನ್ನ ನೋಡ್ಬಿಡ್ರಿ ನೀವು. ಅವ್ರು ಮಾತನಾಡ್ತಕ್ಕಂಥ ಮಾತು ಯಾರನ್ನ ನಮ್ಮ ಯಂಗರ್ ಜನರೇಷನ್ ನೋಡಿದ್ರೆ ಏನ್ ಕಲಿಬೋದ್ರಿ ನಾವ್ ಇವರಿಂದ? ಏನನ್ನ ಕಲಿಯೋದಂತ ಇದೆಯಾ? ಇವರಷ್ಟು ಇವರೇ ಬಹಳ ಬುದ್ಧಿವಂತರು ಅಂತೇಳಿ ಹಂಗ ಮಾತನಾಡ್ತಾರೆ. ಎಲ್ಲದಕ್ಕೂ ಅಷ್ಟೇ, ಎಲ್ಲದಕ್ಕೂ ಏನಂದ್ರೆ ಭಾರಿ ಇವರೇ ದೇಶಭಕ್ತರು, ಇವರೇ ಬಹಳ ದೊಡ್ಡ ಬುದ್ಧಿವಂತರು ಇರ್ತಕ್ಕಂಥ ಪ್ರೊಜೆಕ್ಷನ್ ಬಿಟ್ರೆ ಹನ್ನೊಂದು ವರ್ಷದ ಬ್ಯಾಲೆನ್ಸ್ ಶೀಟ್ ಇನ್ನೇನ್ ಬೇಕ್ರಿ? ತೊಂಬತ್ತೆರಡು ರೂಪಾಯಿ ಡಾಲರ್ ಆಗಿದೆ. ಬಂಗಾರದ ಬಗ್ಗೆ ಮಾತಾಡ್ತಾರ?
ಏನಾಗಿದೆ ಎಕ್ಸ್ಪೋರ್ಟ್? ಭಾರಿ ಮೇಕ್ ಇನ್ ಇಂಡಿಯಾ ಅದೆಲ್ಲ ಹಿಂಗ್ ತಿರ್ಗಿಸಿದ್ರಲ್ಲಿ ಸಿಂಹಗಳು ತಂದು ಹಿಂಗ್ ತಿರ್ಸ್ಬಿಟ್ರೆ ಎಲ್ಲ ಕಡೆ. ಸಿಂಹ ಟಿಕ್ಕಿ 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 ತಿರ್ಗದದು. ಆ ಸಿಂಹ ಎಲ್ಲ ಕಡೆ ಭಾರತ ದೇಶದ ಎಲ್ಲ ಸಿಂಹ ಹಿಂಗ್ ತರಿಸಿ ಟಿಕ್ಕಿ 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 ತಿರ್ಗೋದು. ಒಂದ್ ದಿನಕ್ಕೆ ಹಿಂಗ್ ತಿರ್ಗ್ಬಿಡೋ ಸಿಂಹ. ಎಷ್ಟ್ ಮಾಡಿದಿರಿ ಎಕ್ಸ್ಪೋರ್ಟ್? ಏನ್ publicity? Make in India, made in India, make in India, made in India. ಎಲ್ಲಿಗೈತೆ? ಸ್ವಲ್ಪ ಯಾರನ್ನ ಬಂದು ಹೇಳ್ಬೇಕಲ್ಲ ಬೈಲಾಗ ಏನಾಗೈತೆ ಹನ್ನೊಂದು ವರ್ಷದಲ್ಲಿ? ಸಾಕಾಗೈತ್ರಿ ಇದು. ಮುಂದೆ ಬಿಜೆಪಿ ಮುಖಂಡರುಗಳಲ್ಲಿ, ಕಾಂಗ್ರೆಸ್ ಯುವ ಮುಖಂಡರುಗಳಲ್ಲಿ ಹೊಸತನ ಬರಬೇಕು, ಹೊಸದನ್ನ ಯೋಚನೆ ಮಾಡಬೇಕು. ಯಂಗರ್ ಜನರೇಷನ್, ಜಂಜಿ ಜನರೇಷನ್ ಜನರೇಷನ್ಗೆ ಯಾವುದೋ ಒಂದು ವಿಚಾರವಾದಂತ ರಾಜ್ಯ ರಾಷ್ಟ್ರ ಕಟ್ಟತಕ್ಕಂಥದ್ರಲ್ಲಿ ಮಾತನಾಡಬೇಕು ವಿನಾವರ್ತು ದಿನಾ ಬೆಳಿಗ್ಗೆ ಇದ್ರೆ ಬರೀ ಇದೇ ಬರೇ ಕೊತ್ತಂಬರಿ ವ್ಯವಹಾರ, ಇದೇ ವ್ಯವಹಾರ ಮಾಡಿದ್ರೆ ಏನಾಗೋದಿಲ್ಲ. ಇವರು ಪಾಕೆಟ್ಗಳು, ಇವರು ಉದ್ಧಾರ ಆಗ್ತಾರೆ ಅಷ್ಟೇ, ದೇಶ ಏನು ಉದ್ಧಾರ ಆಗೋದಿಲ್ಲ ಅಂತ ಈ ಸಂದರ್ಭ ಕೇಳಕ್ಕೆ ಬಯಸ್ತೇನೆ.
ಪರ್ಯಾಯ ರಾಜಕೀಯ ಶಕ್ತಿ ಬೇಕಾ ಸರ್ ಕಾಂಗ್ರೆಸ್?
ಖಂಡಿತವಾಗಿ ಬೇಕು, ವಿಚಾರಗಳು ಬೇಕು. ನೋಡ್ರಿ, ರಾಜಕೀಯ ಶಕ್ತಿ ಈ ಈ ದೇಶದಲ್ಲಿ ಯಾವಾಗ ಬರ್ತದೆ, ವಿಚಾರ ಬೇಕು, ಪರ್ಯಾಯವಾದಂತ ವಿಚಾರ ಬೇಕು. ನಾವು ವಿಚಾರ ಎದ್ರಲ್ಲಿ ಮಾತನಾಡಬೇಕು. ಪ್ರೋಗ್ರೆಸ್, ಪಾಲಿಸಿ, ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಲ್ಲ, ಬರೇ ಕಾಂಟ್ರವರ್ಸಿ. ಇವ್ರಿಗೆ ಯಾವಾಗ ಏನನ್ನ ಕೇಳಕ್ ಹೋಗ್ರಿ, ಬರೇ ದೇವರು, ಹಿಂದೂ, ಮುಸ್ಲಿಂ. ನೀವು ಅವ್ ಯಾವ್ದನ್ನ ನೀವು ಟಿವಿ ಡಿಬೇಟ್ಗಳು ನೋಡಿ, you ask them accountability, they come about Aurangzeb, they speak about something barber, Babur, barber ಅಂದ್ರೆ ಹಜಾಮ, ಇಂಥವ್ರ ಬಗ್ಗೆ ಮಾತನಾಡ್ತಾರೆ ವಿನಾ ಹೊರತು ಇವ್ರು ಯಾವುದು ಒಂದು ರೂಪಾಯಿನು ದೇಶದ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಂಗಿಲ್ಲ. ಇಲ್ಲ ಸಲ್ಲದಗಳನ್ನು ಮಾತನಾಡ್ತಾರೆ. ಈಗ ಎಪ್ಸ್ಟೀನ್ ಫೈಲ್ ಬಗ್ಗೆ ಏನ್ ಮಾತನಾಡ್ತಾರ ಇವರು? ಏನಮ್ಮ, ಎಪ್ಸ್ಟೀನ್ ಫೈಲ್ ಬಗ್ಗೆ ಏನೇನು ಮಾತನಾಡ್ತಾರ? ಯಾವ ನೆಹರು ಬಗ್ಗೆ ದಿನಾ ಬೆಳಿಗ್ಗೆ ಮಾ- ನೆಹರು is to meet Einstein. Nehru ಅವರು ಫೋಟೋ ವಿಚಾರ ಐನ್ಸ್ಟೀನ್ ಜೊತೆ ಇದೆ. ನಮ್ಮ ಮೋದಿ ಸಾಹೇಬರು ಫೋಟೋ ಯಾರ ಜೊತೆ ಇದೆ ಇವತ್ತು? ಅಷ್ಟೇ ವ್ಯತ್ಯಾಸ ಇರೋದು. ಐನ್ಸ್ಟೀನ್ಗೆ ಎಪ್ಸ್ಟೀನ್ಗೆ ಎಷ್ಟು ವ್ಯತ್ಯಾಸ ಇದೆ, ಅಷ್ಟೇ ನೆಹರು ಅವರಿಗೆ ಮೋದಿ ಸಾಹೇಬ್ರಿಗೆ ವ್ಯತ್ಯಾಸ ಇದೆ. ನಮಸ್ಕಾರ.